ಹಾಯ್ ಹೆಲೋ ಸ್ನೇಹಿತರೆ, welcome to our YouTube channel. ಇವತ್ತು ಒಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಒಂದು ವಿಷಯವನ್ನು ಹೇಳಲು ಹೇಳಲು ಬಂದಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಫಾಲೋ ಆಗಿರಿ. ಇಂಥ ಅಪ್ಡೇಟ್ ವೀಡಿಯೋಗಳಾಗಿ ನೋಟಿಫೈ ಆಗಿರಿ. ನೋಡಿ ಸ್ನೇಹಿತರೆ, ತಮ್ನೆಲ್ ಮತ್ತು ಟೈಟಲ್ ನೀವು ನೋಡಿರ್ತೀರಿ. ಸ್ಟೇಷನ್ ಅಟೆಂಡರ್ ಹುದ್ದೆಗಳು ಹುದ್ದೆ ಮತ್ತು ಜೂನಿಯರ್ PowerMan ಹುದ್ದೆ ಈಗಾಗಲೇ ಏನು ಫಿಸಿಕಲ್ ನಡೀತಾ ಇದೆ. ಕೆಲವೊಂದು ಕಂಪನಿಗಳ ನಿಗಮ ಮಂಡಳಿಗಳಲ್ಲಿ ಫಿಸಿಕಲ್ ಆಗಿದೆ. ಈ ಒಂದು ಸ್ಟೇಷನ್ ಅಟೆಂಡರ್ ಮತ್ತು ಲೈನ್ಮ್ಯಾನ್ ಅಥವಾ PowerMan ಹುದ್ದೆ ಯಾ ಇವೆರಡರಲ್ಲಿ ಇವೆರಡರಲ್ಲಿ ಯಾವ ಒಂದು ಹುದ್ದೆ ಶ್ರೇಷ್ಠ ಕನಿಷ್ಠ ಅಂತ ಹಾಗೂ ಯಾವುದು ಉತ್ತಮ ಮತ್ತು ಮೆಡಿಕಲ್ ಇರುತ್ತಾ ಇಲ್ವಾ, ನಿಮ್ಮ ಒಂದು ಒನ್ ಇಷ್ಟು ಒನ್ ಲಿಸ್ಟ್ ಬಿಟ್ಟ ನಂತರ ಮೆಡಿಕಲ್ ಇರುತ್ತಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ನೋಡಿ ಸ್ನೇಹಿತರೆ, ಸ್ಟೇಷನ್ ಅಟೆಂಡರ್ ಮತ್ತು ಜೂನಿಯರ್ PowerMan ಹುದ್ದೆಗಳು ಎರಡೂ ಸರಿಸಮಾನವಾದ ಹುದ್ದೆಯಾಗಿರುತ್ತೆ, ಗ್ರೂಪ್ ಡಿ ಹುದ್ದೆ ಆಗಿರುತ್ತೆ. ಹಾಗಾಗಿ ಯಾವುದು ಶ್ರೇಷ್ಠ ಅಲ್ಲ, ಯಾವುದು ಕನಿಷ್ಠ ಅಲ್ಲ. ಹಾಗಾಗಿ ಎರಡರಲ್ಲಿ ಉತ್ತಮ ಅಂತ ಹೇಳಿ ಕೇಳ ಕರೆಯಬಹುದು. ಶ್ರೇಷ್ಠ ಕನಿಷ್ಠ ಅಂತ ಇಲ್ಲ. ಉತ್ತಮ ಯಾವುದು ಅಂತಂದರೆ ಸ್ಟೇಷನ್ ಅಟೆಂಡರ್ ಲೈನ್ಮ್ಯಾನ್ಗೆ ಹೋಲಿಸಿದರೆ ಒಂದು ಸ್ವಲ್ಪ ಉತ್ತಮವಾಗಿದೆ. ಏಕೆಂದರೆ ಸ್ಟೇಷನ್ನಲ್ಲಿ ಇರೋದರಿಂದ ಜಾಸ್ತಿ ಕೆಲಸ ಹತ್ತುವುದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಆರಾಮಾಗಿ ನೀವು ಒಂದು ಸ್ಟೇಷನಲ್ಲಿ ಡ್ಯೂಟಿ ಇರುತ್ತೆ. ಲೈನ್ಮ್ಯಾನಲ್ಲಿ ಫೀಲ್ಡ್ ವರ್ಕ್ ಅಥವಾ ಫೀಲ್ಡ್ ವಿಸಿಟ್, ಸ್ಪಾಟ್ ವಿಸಿಟ್ ಅಂತ ಇರುತ್ತೆ ಅಲ್ವಾ. ಹಾಗಾಗಿ ರಾತ್ರಿ ಹಗಲು ಅನ್ ಅಂದ ಅನ್ನದೇ ಹೋಗಬೇಕಾಗುತ್ತೆ. ನಿಮ್ಮ ಒಂದು ಜಾಬ್ ನಿಮ್ಮ ಒಂದು ಇಷ್ಟದ ಪ್ರಕಾರ ಹೋಗುತ್ತೆ. ಯಾವುದಾದ್ರೂ ಹುದ್ದೆ ಆದರೂ ಸಹಿತ ಗೌರ್ಮೆಂಟ್ ಹುದ್ದೆ ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಒಂದು ಫ್ಯಾಮಿಲಿಯನ್ನು ನಡೆಸಿಕೊಂಡು ಹೋಗಲು ಗೌರ್ಮೆಂಟ್ ಹುದ್ದೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿ ಯಾವುದೇ ಒಂದು ಹುದ್ದೆ ಇರಲಿ, ನೀವು ಸೇರಲು ರೆಡಿಯಾಗಿರಿ. ಯಾವುದು ಶ್ರೇಷ್ಠ ಅಲ್ಲ, ಕನಿಷ್ಠ ಅಲ್ಲ, ಉತ್ತಮ ತಂದುಬಿಟ್ರೆ ಸ್ಟೇಷನ್ ಅಟೆಂಡರ್ ಅಂತ ಹೇಳಿದ್ದೇನೆ ನೋಡಿ. ಇನ್ನು ಒನ್ ಇಷ್ಟು ಒನ್ ಲಿಸ್ಟ್ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ. ಒನ್ ಇಷ್ಟು ಒನ್ ಲಿಸ್ಟ್ ಯಾವಾಗ ಬಿಡ್ಬೋದು ಎಕ್ಸ್ಪೆಕ್ಟೆಡ್ ಆಗಿ ಅಂತ ವಿಡಿಯೋ ಮಾಡಿದ್ದೇನೆ, ನೀವು ಹೋಗಿ ನೋಡ್ಬೋದು ಇನ್ನೊಂದು ಸಾರಿ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಈ ಒಂದು ವಿಷಯ ಅಂದರೆ ನಿಮ್ಮ ಒಂದು ಫಿಸಿಕಲ್ ಆದ ನಂತರ ರೆಮ್ ಮೆಡಿಕಲ್ ಇರುತ್ತಾ ಅಥವಾ ಅಥವಾ ಫಿಸಿ ಇದು ವೈದ್ಯಕೀಯ ಪರೀಕ್ಷೆ ಇರುತ್ತಾ ಇಲ್ವಾ ಅಂತೇಳಿ ಭಾಳಷ್ಟು ಜನ ಗೊಂದಲ ಒಳಗಾಗಿದ್ರಿ. ಹಾಗಾಗಿ ನೋಟಿಫಿಕೇಷನ್ನಲ್ಲಿ ತಿಳಿಸಿದ್ದಾರೆ ನೋಡಿ. ಶ್ರವಣ ದೋಷದ ಗಮನಿಸಿ ನಾವು ಓದುವುದು. ಶ್ರವಣ ದೋಷದ ಅಂದರೆ ಇಯರ್ ಇಯರ್ ಇದು ಇರುತ್ತೆ ಅಲ್ವಾ ಸಮಸ್ಯೆ, ಇಯರ್ ಅಂದರೆ ಕಿವಿಯ ಸಮಸ್ಯೆ. ಅಂಗವಿಕಲತೆ ಕೋಟಾದಡಿಯಲ್ಲಿ ಆಯ್ಕೆ ಬಯಸುವ ಅಭ್ಯರ್ಥಿಗಳು ಸಹನ ಶಕ್ತಿ ಪರೀಕ್ಷೆ ಸಂದರ್ಭದಲ್ಲಿ ಸಂಬಂಧಪಟ್ಟ ವೈದ್ಯಕೀಯ ಪ್ರಾಧಿಕಾರಿಗಳು ನೀಡಿರುವ ದೃಢೀಕರಣ ಪತ್ರ ಮತ್ತು ಇತ್ತೀಚಿನ ಆಡಿಯಾಲಜಿ ಆಡಿಯೋಮೀಟರ್ ಟೆಸ್ಟ್ ವರದಿಯನ್ನು ಕಡ್ಡಾಯವಾಗಿ ಹಾಜರುಪಡಿಸುವುದು. ಆದಾಗ್ಯೂ ಅಭ್ಯರ್ಥಿಯನ್ನು ನೇಮಕಾತಿಗೂ ಮುನ್ನ ಸರ್ಕಾರದ ವೈದ್ಯಕೀಯ ಮಂಡಳಿಯಿಂದ ತಪಾಸಣೆಗೆ ಒಳಪಡಿಸಿ ಖಚಿತಪಡಿಸಿಕೊಳ್ಳಲಾಗುವುದು. ಇಲ್ಲಿ ನೀವು ಕಿವಿಯಿಂದ ಅಂಗವಿಕಲ ಆಗಿರುತ್ತೆ ಕೋಟಾದಡಿಯಲ್ಲಿ ಒಂದು ಯಾರು ಸೆಲೆಕ್ಟ್ ಆಗಿರ್ತಾರಲ್ಲ ಅವರಿಗೆ ಮಾತ್ರ ಫಿಸಿಕಲ್ ಇರುತ್ತೆ. ಅವರೆಲ್ಲ ಡಿಸ್ಟಿಕ್ ಹಾಸ್ಪಿಟಲಲ್ಲಿ ಫಿಸಿಕಲ್ ಅದು ಕಿವಿ ಬಗ್ಗೆ ಒಂದು ವರದಿಯನ್ನು ಆಗಾಗ ಈಗಾಗಲೇ ತೊಗೊಂಡಿರ್ತಾರೆ. ಮತ್ತು ನೀವು ಸೆಲೆಕ್ಟ್ ಆದ ಬಳಿಕ ಬಳಿಕನೂ ನಿಮ್ಮ ಒಂದು ಹ್ಯಾಂಡಿಕ್ಯಾಪ್ಟ್ ಬಗ್ಗೆ ಒಂದು ವೈದ್ಯಕೀಯ ಮಂಡಳಿ ಮುಂದೆ ತಪಾಸಣೆಗೆ ಒಳಪಡಿಸುತ್ತಾರೆ. ಹೀಗಾಗಿ ಯಾರು ಅಂಗವಿಕಲ ಅಭ್ಯರ್ಥಿ ಆಗಿರುವುದಿಲ್ಲ ಅಲ್ವಾ, ಅವರಿಗೆ ಯಾವುದೇ ಒಂದು ವೈದ್ಯಕೀಯ ಪರೀಕ್ಷೆ ನಡೆಸುವುದಿಲ್ಲ ಅಂತೇಳಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಕೊಟ್ಟಿಲ್ಲ ಅಂದ ಬಳಿಕ ಯಾವುದೇ ವೈದ್ಯಕೀಯ ಪರೀಕ್ಷೆ ಇಲ್ಲಿ ಯಾವುದು ಕೊಟ್ಟಿಲ್ಲ ಅಂದ ಬಳಿಕ ಅದು ಇಲ್ಲ ಅಂತ ಅರ್ಥ. ಹೀಗಾಗಿ ಯಾವುದೇ ಒಂದು ಅಭ್ಯರ್ಥಿಗಳು ಭಯಪಡೋದು ಬೇಡ, ಯಾವುದೇ ವೈದ್ಯಕೀಯ ಪರೀಕ್ಷೆ ಇರುವುದಿಲ್ಲ. ಈಗಾಗಲೇ ನೀವು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಸರ್ಟಿಫಿಕೇಟನ್ನು ನೀವು ಡಿಸ್ಟಿಕ್ ಹಾಸ್ಪಿಟಲಲ್ಲಿ ತೆಗೆದುಕೊಂಡು ಹೋಗಿರ್ತಿರಲ್ಲ ಫಿಸಿಕಲ್ಗೆ, ಅದೇ ಕನ್ ಕನ್ಫರ್ಮ್ ಮಾಡುತ್ತಾರೆ. ಇದಾಗಿಯೂ ಸಹಿತ ನೋಟಿಫಿಕೇಷನಲ್ಲಿ ಕೊಟ್ಟಿರುವುದಿಲ್ಲ. ಇದಾಗಿಯೂ ಸಹಿತ ಒಂದು ಹೊಸ ತಿದ್ದುಪಡಿ ಮಾಡುವ ಅಧಿಕಾರ ಅವರಿಗೆ ಇದೆ. ಹಾಗಾಗಿ ನಿಮಗೆ ಒಂದು ಮೆಡಿಕಲ್ಗೆ ಅಥವಾ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನಿಮಗೇನು ಪ್ರಾಬ್ಲಮ್ ಇರುವುದಿಲ್ಲ. ಹಾಗಾಗಿ ರೆಡಿಯಾಗಿರಿ. ಮೆಡಿಕಲ್ ಪರೀಕ್ಷೆಯಲ್ಲಿ ಏನು ಕೊಟ್ಟಿರುವುದಿಲ್ಲ ನೋಟಿಫಿಕೇಷನಲ್ಲಿ. ಹಾಗಾಗಿ ನನ್ನ ಪ್ರಕಾರ ಇರುವುದಿಲ್ಲ ಅಂದ್ಕೊಂಡಿದ್ದೀನಿ. ಇರುವುದಿಲ್ಲ, ನೋಟಿಫಿಕೇಷನಲ್ಲಿ ಪ ಮೊದಲೇ ಕೊಡ್ತಾರೆ. ಹಾಗಾಗಿ ಇದೊಂದು ಮೆಡಿಕಲ್ ಇರುವುದಿಲ್ಲ, ನೀವು ಆರಾಮಾಗಿ ಇರ್ಬೋದು. ಮತ್ತು ಮೆಡಿಕಲ್ನಲ್ಲಿ ಚೆಕ್ ಮಾಡ್ತಾರಾ ಅಂಥೇಳಿ ಭಾಳಷ್ಟು ಜನ ಕಮೆಂಟ್ ಮಾಡೋದ್ರಿಂದ ಈ ಒಂದು ವಿಡಿಯೋ ಮಾಡಿದ್ದೇನೆ. ಯಾವುದೇ ಒಂದು ಮೆಡಿಕಲ್ ಮಾಡುವುದಿಲ್ಲ. ನೀವು ಸುಮ್ಮನೆ ಆರಾಮಾಗಿ ಫಿಸಿಕಲ್ ಯಾರು ಪಾಸ್ ಆಗಿದ್ರಲ್ಲ ಅವರಿಗೆ ಆಲ್ the best ಹೇಳ್ತಾ, ಯಾರು ನಿಮ್ಮ ಸೆಲೆಕ್ಟ್ ಆಗಿದ್ರಲ್ಲ, ಫಿಸಿಕಲ್ ಸೆಲೆಕ್ಟ್ ಆಗಿದ್ರಲ್ಲ, ನಿಮ್ಮ ಸ್ಕೋರನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡೋಣ ಎಷ್ಟೆಷ್ಟು ಮಾಡಿದ್ದೀರಿ ಅಂತ ಹೇಳಿಕೊಂಡು ಅದರ ಮೇಲೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ವಾ ಹ್ಯಾಂಡಿಕ್ಯಾಪ್ಟ್ ಪರ್ಸನ್ಸ್ಗಳು ಭಾಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಿ. ಆಡಿಯಾಲಜಿ ಆಡಿಟೋರಿಯಂ ಟೆಸ್ಟ್ ಅಥವಾ B E R A BERA test ವರದಿಯನ್ನು ಕಡ್ಡಾಯವಾಗಿ ಹಾಜರುಪಡಿಸುವುದು. ನಿಮ್ಮ ಫಿಸಿಕಲ್ಗೆ ಹಾಜರುಪಡಿಸಿ ಒಂದು ಸರ್ಟಿಫಿಕೇಟ್ ಏನು ಪ್ರೀ ಫಿಸಿಕಲ್ ಇರುವಾಗಲೇ ನೀವು ಮಾಡಿರ್ತೀರಲ್ಲ ಅಲ್ವಾ, ಅವು ತಗೊಳ್ಕೊಂಡು ಹೋಗಲೇಬೇಕು. ಇಲ್ಲಾಂದರೆ ಅವರು ಅವ್ರ ಅಂಥ ಅಭ್ಯರ್ಥಿಗಳನ್ನು, ಅಂಗವಿಕಲ ಅಭ್ಯರ್ಥಿಗಳನ್ನು ಹೊರಹಾಕುವ ಸಾಧ್ಯತೆ ಇರುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಮಹತ್ವದ ಮಾಹಿತಿ. ಇಂಥ ಅಪ್ಡೇಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೀವು ಫಾಲೋ ಮಾಡ್ಬೋದು. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.